ಹಾಯ್ ಎಲ್ರಿಗೂ, welcome to my channel. ಇವತ್ತು ನಾನು ಹೆಲ್ದಿಯಾಗಿ ಟೇಸ್ಟಿಯಾಗಿ ರುಚಿ ರುಚಿಯಾದ snacks ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ವೆದರ್ಗಂತೂ ಈವ್ನಿಂಗ್ ಆದರೆ ಸಾಕು, ಏನಾದರೂ ಬಾಯಾಡೋಣ ಅನಿಸುತ್ತೆ ಅಲ್ವಾ? ನೋಡಿ, ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ತಳು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಪೇಪರ್ ಅವಲಕ್ಕಿ ಅಂತಲೂ ಹೇಳ್ತಾರೆ. ಹಾಗೆ ಶೇಂಗಾ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಬಾದಾಮಿ ಬಾದಾಮಿನ ಹೆಚ್ಚಿಬಿಟ್ಟು ಕಟ್ ಮಾಡಿ ಆಫ್ ಆಫು ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ನೋಡಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಮತ್ತು ಸಕ್ಕರೆ, ಅದು ಫೈನಲ್ ಟಚಪ್ಪಿಗೆ ಬೇಕಾಗುತ್ತೆ. ಸೊ ಅದಾದಮೇಲೆ ಗಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಹಾಗೆ ಕೊಬ್ಬರಿನ ತಳುವಾಗಿ ಹೆಚ್ಚಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ತಳುವಾಗುತ್ತೋ ಅಷ್ಟು ತಳುವಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನುವಾಗ. ಹಾಗೆ ಒಗ್ಗರಣೆಗೆ ನೋಡಿ ಇಲ್ಲಿ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ.
ಮಾಡೋಕ್ಕಿಂತ ಮುಂಚೆ ಅವಲಕ್ಕಿನ ಒನ್ ಅವರ್ ಆದರೂ ಬಿಸಿಲಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಬಟ್ ಈಗೆಲ್ಲಿ ಬಿಸಿಲು ಅಂತೀರಾ ಅಲ್ವಾ? ಸೊ ಮಾಡೋಕ್ಕಿಂತ ಮುಂಚೆ ಅದನ್ನು ಫಸ್ಟು ಜಲ್ದಿ ಇಟ್ಕೊಳ್ಳೋಣ. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಪುಡಿ ಅಂಶ ಇರುತ್ತೆ, ಅದನ್ನೆಲ್ಲ ಸಪ್ರೇಟಾಗಿ ನಾವು ತಕ್ಕೋಬೇಕು. ಯಾಕಂದರೆ ಅದನ್ನು ಸೇರಿಸಿ ನಾವು ಕುಕ್ ಮಾಡಿದ್ರೆ ಅದು ತಿನ್ನುವಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ, ಪೌಡ್ರು ಪೌಡ್ರು ಸಿಕ್ಕಾಗೆ ಫೀಲ್ ಆಗುತ್ತೆ. ಸೊ ಹಂಗಾಗಿ ನಾನು ಇದನ್ನು ಜಲ್ದಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಪೌಡ್ರ್ ಅಂಶ ಬಂದಿದೆ. ಜಲ್ದಿ ಇಟ್ಕೊಂಡು ಅದನ್ನು ಸಪ್ರೇಟ್ ಪಾತ್ರೆಯಲ್ಲಿ ತೊಗೊಂಡಿದ್ದೀನಿ. ಅದನ್ನು ಸ್ಟವ್ ಮೇಲಿಟ್ಟು ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಮಟ್ಟಿಗೆ ಬಿಸಿ ಆಗಬೇಕು ಅಂದರೆ ಅವಲಕ್ಕಿನ ಕೈಯಲ್ಲಿ ಇಟ್ಕೊಂಡ್ರೆ ಅದು ಪೌ ಪುಡಿ ಆಗಬೇಕು, ಪೀಸ್ ಆಗಬೇಕು. ಆ ಪ್ರಮಾಣದವರೆಗೂ ನಾವು ಬಿಸಿ ಮಾಡ್ಕೋಬೇಕು. ಅವಲಕ್ಕಿನ ಇದೇ ಥರ ಬಿಸಿ ಮಾಡಬೇಕು. ಸ್ಪೂನ್ ಹಾಕಿ ಗುರಾಡ್ಬಿಡಬೇಡಿ, ಎಲ್ಲ ಪುಡಿ ಪುಡಿ ಆಗೋಗುತ್ತೆ ಅವಲಕ್ಕಿ. ಹಾಗಾಗಿ ಸ್ವಲ್ಪ ಸ್ಟವ್ ಮೇಲೆ ಬಿಟ್ಟು ಬಿಟ್ಟು ಬಿಸಿ ಮಾಡಿಕೊಂಡು ಈ ಥರ ಕೇರ್ಕೊಂಡು ಬಿಸಿ ಮಾಡಬೇಕು. ಇದೀಗ ರೆಡಿ ಆಗಿದೆ. ಇದನ್ನು ಸಪ್ರೇಟಾಗಿ ಇಟ್ಕೊಂಡು ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೀಗ ಒಗ್ಗರಣೆಗೆ ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಅರ್ಧ ಕೆ ಜಿ ಅವಲಕ್ಕಿಗೂ ಮಿಕ್ಸ್ ಮಾಡೋಕ್ಕೆ ಸಾಕಾಗೋಷ್ಟು ಆಯಿಲ್ ಬೇಕಾಗುತ್ತೆ. ಹಾಗಾಗಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ನಾವು ಫ್ರೈ ಮಾಡ್ಕೊಳೋಕ್ಕಿಂತ ಮುಂಚೆ ಆಯಿಲ್ ಚೆನ್ನಾಗಿ ಬಿಸಿ ಆಗಿರಬೇಕು. ಯಾಕಂದರೆ ನಾವು ಶೇಂಗಾ ಅದನ್ನೆಲ್ಲ ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತೀವೋ ಅದು ಚೆನ್ನಾಗಿ ಅನಿಸುತ್ತೆ ಫ್ಲೇವರ್ ತಿನ್ನುವಾಗ. ಮಾಮೂಲಿ ಫ್ರೈಗಿಂತ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಫಸ್ಟ್ ಶೇಂಗಾ ತೊಗೊಂಡಿದ್ದೀನಿ. ತುಂಬಾ ಬೇಯಿಸ್ಬಿಡ್ಬಾರ್ದು, ನಾವು ಅದ್ರ ಮುಂದೆನೇ ಸ್ವಲ್ಪ ಗುರಾಡ್ಕೊಂಡು ಗುರಾಡ್ಕೊಂಡು ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡಿಕೊಂಡು ತೊಗೊಳ್ಬೇಕು. ಮಾಮೂಲಿ ಚಿತ್ರಾನ್ನಕ್ಕೆಲ್ಲ ಫ್ರೈ ಮಾಡ್ತೀವಲ್ಲ, ಅದಕ್ಕಿಂತ ಒಂಚೂರು ಡೀಪ್ ಫ್ರೈ ಆದರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಬ್ರೌನಿಶ್ ಆಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಫ್ರೈ ಮಾಡಿಕೊಂಡು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ನಾನು ಸಪ್ರೇಟ್ ಬೌಲಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಇದೀಗ ರೆಡಿ ಆಗಿದೆ. ಇದನ್ನು ಸಪ್ರೇಟ್ ಬೌಲಿಗೆ ತೊಗೊಂಡಿದ್ದೀನಿ. ಈಗ ಹಾಗೆ ಹುರಿಗಡಲೆ, ಹುರಿಗಡಲೆನೂ ಅಷ್ಟೇ ಸ್ವಲ್ಪ ರೆಡ್ಡಿಶ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಕೊಬ್ಬರಿನ ಹಾಕ್ಕೊತಿದ್ದೀನಿ. ಕೊಬ್ಬರಿನೂ ಅಷ್ಟೇ, ಕೊಬ್ಬರಿನ ನಾವು ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ಎಸ್ಪೆಷಲಿ ಈ ಥರ ಅವಲಕ್ಕಿ ಒಗ್ಗರಣೆ, ಮಂಡಕ್ಕಿ ಒಗ್ಗರಣೆಗೆಲ್ಲ ಕೈಯಲ್ಲಿ ಮುಟ್ಟಿದ್ರೆ ಅದು ಹೋಳಾಗಬೇಕು. ಆ ಮಟ್ಟಕ್ಕೆ ಅದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಬಾದಾಮಿ ಕೂಡ, ಬಾದಾಮಿನೂ ಸ್ವಲ್ಪ ರೆಡ್ಡಿಶ್ ಬರೋವರೆಗೂ ನಾವು ಪಾಯಸಕ್ಕೆಲ್ಲ ಫ್ರೈ ಮಾಡ್ಕೊತೀವಲ್ಲ ಆ ಲೆವೆಲ್ಗೆ ಫ್ರೈ ಮಾಡ್ಕೊಂಡ್ರೆ ಆಯಿತು. ಸೊ ಇದನ್ನೆಲ್ಲನೂ ನಾನು ಒಂದು ಸಪ್ರೇಟ್ ಬೌಲಿಗೆ ತೊಗೊಂಡಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಫಸ್ಟ್ ಟೈಮ್ ಈ ಥರ ಫ್ರೈ ಮಾಡ್ತಾ ಇರೋರು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಯಾಕಂದರೆ ಆಯಿಲ್ ತುಂಬ ಬಿಸಿ ಆಗಿರುತ್ತೆ. ನಾವಷ್ಟು ಇಂಗ್ರೀಡಿಯೆಂಟ್ಸ್ನು ಅದೇ ಆಯಿಲಲ್ಲಿ ಬಿಸಿ ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ಹುಷಾರಾಗಿ ಮಾಡಿ. ಹಾಗೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನೂ ಹಾಕಿ ಫ್ರೈ ಮಾಡ್ತಿದ್ದೀನಿ. ಬೆಳ್ಳುಳ್ಳಿನೂ ಸ್ವಲ್ಪ ರೆಡ್ಡಿಶ್ ಆಗಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನ ನಾವು ಒಗ್ಗರಣೆ ಅಷ್ಟೇ ಮೈಂಡಲ್ಲಿ ಇಟ್ಕೊಂಡು ಹಾಕ್ಕೋಬಾರ್ದು. ಅವಲಕ್ಕಿಗೆ ಎಷ್ಟು ಬೇಕಾಗತ್ತೋ ಅಷ್ಟು ಪ್ರಮಾಣದಲ್ಲಿ ನಾವು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಉಪ್ಪು ಸ್ವಲ್ಪ ಆಯಿಲಲ್ಲಿ ಕರ್ಗೋವರೆಗೂ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೀಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ನಾವು ಅವಲಕ್ಕಿ ಏನು ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಅವಲಕ್ಕಿಗೆ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುಲ್ಕೋಣ. ನಾನು ಮೊದಲು ಹೇಗೆ ಅವಲಕ್ಕಿ ಬಿಸಿ ಮಾಡ್ಕೊಳ್ಳುವಾಗ ಹೇಗೆ ಮಿಕ್ಸ್ ಮಾಡ್ಕೊಂಡಿದ್ನೋ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅವಲಕ್ಕಿ very rich of iron contents ಇರೋದ್ರಿಂದ ಇದು ತುಂಬ ಒಳ್ಳೆಯದು ಹೆಲ್ತಿಗೂ ಕೂಡ. ನಾವು ತುಂಬ ದಿನ ಸ್ಟೋರ್ ಮಾಡಿನೂ ಇಟ್ಕೋಬೋದು. ಹಾಗೆ ನಾವೆಲ್ಲಾದರೂ ಪ್ರವಾಸ ಮಾಡ್ತಿದ್ದೀವಿ, ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ ಅಂತಂದಾಗ ಚಿಪ್ಸ್ ಪ್ಯಾಕೆಟ್ ತೊಗೊಳೋದ್ಕಿಂತ ಸೊ ಈ ಥರ ಮನೇಲೇ ಅವಲಕ್ಕಿ ಮಾಡ್ಕೊಂಡು ತೊಗೊಂಡೋಗೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ healthy ಫುಡ್ ತಿಂದ್ವಿ ಅನ್ನೋ ಸ್ಯಾಟಿಸ್ಫೈ ಕೂಡ ಇರುತ್ತೆ. ಇದಕ್ಕೆ ಫೈನಲ್ ಟಚಪ್ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡಿದ್ರೆ ರುಚಿಯಾದ ಟೇಸ್ಟಿಯಾದ healthy snacks ರೆಡಿ. ಖಂಡಿತವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.